ನಮಸ್ಕಾರ ವೀಕ್ಷಕರೇ, ಎಸ್ ಡಿ ಎಲ್ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ಇಪ್ಪತ್ತೈದು ಹೊಸ ವರ್ಷ ನಮ್ಮ ಇಡೀ ಭಾರತ ಹಾಗೂ ಹಿಂದೂ ಸನಾತನ ಧರ್ಮದಲ್ಲಿ ಹೊಸ ವರ್ಷ ಅಂತೇಳಿದ್ರೆ ಯುಗಾದಿ. ಈ ಯುಗಾದಿ ಮರ ಎಲ್ಲ ಗಿಡ ಬಿಡ್ತಕ್ಕಂಥ ಚಿಗುರ್ತಕ್ಕಂಥ ಏನಿದೆ, ಅದೇ ರೀತಿ ನಮ್ಮ ಸಮಸ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ಈ ಒಂದು ಬೇವು ಬೆಲ್ಲ ಹಬ್ಬ, ಯುಗಾದಿ ಹಬ್ಬ ಹರ್ಷ ತರಲಿ. ಹೊಸ ವರ್ಷ ಎಲ್ರಿಗೂ ಆರೋಗ್ಯ ಕೊಡಲಿ, ವಿದ್ಯಾವಂತರಿಗೆ ವಿದ್ಯೆ ಕೊಡಲಿ, ರೈತರಿಗೆ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಎಲ್ಲರಿಗೂ ಯುಗ ನಮ್ಮ ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನು ನಮ್ಮ ಮೋದಿಜಿಯವರ ಏನು ಒಂದು ಇಡೀ ಜಗತ್ತಿನಲ್ಲಿ ಅವರು ಏ ಏಕಾಂಗಿಯಾಗಿ ಎಲ್ಲರನ್ನೂ ಒಂದೇ ಥರ ನೋಡ್ಬೇಕಂತ ಏನಿದೆ, ಅದೇ ರೀತಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಸ್ಲಿಂ ಬಾಂಧವರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ರಾಮಕೃಷ್ಣ ಅಣ್ಣ ಮುಂದೆ ನೋಡಿ ಸರ್, ಈ ಕಡೆ. ಓಕೆ.
ಹೊಸ ವರ್ಷ ಅಂತ ಏನು ನಾವೆಲ್ಲ ಆಚರಣೆ ಮಾಡ್ತೀವಿ. ಈ ಯುಗಾದಿ ಹಬ್ಬ ಎಲ್ಲ ನಮ್ಮ ಸಮಸ್ತ ನಮ್ಮ ವಿಧಾನಸಭೆಯ ಕ್ಷೇತ್ರದ ಜನತೆಗೆ ಶುಭಾಶಯ ಕೋರ್ತಾ, ಮಾಧ್ಯಮ ಮಿತ್ರರಿಗೂ ಕೂಡ ಶುಭಾಶಯ ಕೋರ್ತಾ, ಈ ದಿನ ಏನು ಮೋದಿಜಿಯವರ ಏನು ಅವರು ದೇಶನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅವರ ಹಾದಿಯಲ್ಲಿ ನಾವು ಕೂಡ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಏನು ಹೇಳಿದ್ದಾರೆ ಅದನ್ನು ನಾವು ಕೂಡ ಪಾಲನೆ ಮಾಡ್ತಾ, ಈಗಾಗಲೇ ಅದೇ ಜೊತೆಗೆ ಯುಗಾದಿ ಜೊತೆಗೆ ರಂಜಾನ್ ಕೂಡ ಬರ್ತಾ ಇದೆ. ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈಗಾಗಲೇ ಮೋದಿಜಿಯವರು ಸುಮಾರು ಮೂವತ್ತು ಮೂವತ್ತೈದು ಲಕ್ಷಕ್ಕಿಂತ ಹೆಚ್ಚು ಫ್ಯಾಮ್ಲಿಗೆ ರಂಜಾನ್ಗೆ ಕೊಡುಗೆ ಕೊಟ್ಟಿದ್ದಾರೆ. ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಮ್ಮ ಟ್ರೈಲೈಫ್ ಹಾಸ್ಪಿಟ್ಲಿಂದ ವರ್ಷ ವರ್ಷ ಬೆಂಗಳೂರಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರಿಗೆ ನಮ್ಮ ಡಾಕ್ಟ್ರು ಕೊಡ್ತಾಯಿದ್ರು. ಈ ಬಾರಿ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ, ಕಳೆದ ಬಾರಿ ಕೂಡ ಕೊಟ್ಟಿದ್ದರು, ಈ ಬಾರಿ ಕೂಡ ನಾನು ಸಾಕಷ್ಟು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಅದು ನಮ್ಮ ಟೌನಲ್ಲಿ, ಶಿಡ್ಲಘಟ್ಟ ಟೌನಲ್ಲಿ ನಾವು ಬೀದಿ ಬೀದಿ ಹೋದಾಗ ಬಡವರು, ತುಂಬ ಬಡವರು, ಸುಮಾರು ಬಡವರಿಗೆ ಊಟಕ್ಕೆ ಕೊರತೆ, ಬಡತನ. ನಾವು ತೀರ್ಮಾನ ಮಾಡಿದ್ವಿ, ಒಂದು ರಂಜಾನ್ ಹಬ್ಬಕ್ಕೆ ಉಪವಾಸ ಮಾಡ್ತಾರೆ, ಆದರೆ ಬಡವರು ವರ್ಷ ಪೂರ್ತಿ ಉಪವಾಸ ಇರ್ತಾರೆ. ಅಟ್ಲೀಸ್ಟು ಹಬ್ಬಕ್ಕಾದ್ರೂ ಅವರು ಒಳ್ಳೆ ಊಟ ಮಾಡಲಿ ಅಂತ ಒಂದು ತಿಂಗಳಿಗಾಗೋಷ್ಟು ಏನು ಅವ್ರಿಗೆ ಏನು ಒಳ್ಳೆ ಅಡುಗೆ ಮಾಡ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಲುಲು ಮಾಲಿಂದ ಒಂದು ಪಾಕೆಟ್ ಮಾಡಿ ಒಂದು ಮೂವತ್ತು ದಿವಸಕ್ಕಾಗೋಷ್ಟು ಸುಮಾರು ಒಂದು ಐನೂರು ಕುಟುಂಬಗಳಿಗೆ ಕೊಟ್ವಿ. ಆದರೆ ಅದು ನಾವೆಲ್ಲೂ ಹೊರಗಡೆ ಪತ್ರಿಕೆದಲ್ಲಾಗಲಿ ಎಲ್ರಿಗೂ ಪಬ್ಲಿಸಿಟಿ ಆಗಲಿ ಮಾಡಿರಲಿಲ್ಲ. ಅದನ್ನು ತಮಗೀಗ ನಾವೆಲ್ಲ ಫೋಟೋಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಮೋದಿಜಿಯವರೇನು ಹೇಳ್ತಾ ಇದ್ರಲ್ಲ, ಏನು ಬಿ ಜೆ ಪಿಯವರು ಯಾವುದೇ ಕಾರಣಕ್ಕೆ ಬಿ ಜೆ ಪಿಗೆ ನಮ್ಮ ಅಲ್ಪಸಂಖ್ಯಾತರು ಓಟ್ ಹಾಕಲ್ಲ ಅಂತ ಹೇಳ್ತಕ್ಕಂಥ ಜನರಿಗೆ ಒಂದು ಇದೊಂದು ಮೆಸೇಜ್ ಆಗಬೇಕು. ಏನು ವೋಟ್ ಬ್ಯಾಂಕ್ಗೋಸ್ಕರ ಏನು ಜಾತಿ ಹೊಡೆಯೋದು, ಮತ ಹೆಸರಲ್ಲಿ ಹೇಳ್ತಕ್ಕಂಥ ಎಲ್ಲ ಏನು ಕಾಂಗ್ರೆಸ್ ಏನು ಪಕ್ಷ ಏನಿದೆ ಅವ್ರ ಕಡೆ ಎಲ್ರಿಗೂ ಓಟ್ಗೋಸ್ಕರ ಅವ್ರನ್ನೆಲ್ಲ ಮಂಕು ಬೂದಿ ಹಚ್ಚಿ ಅವ್ರಿಗೆ, ಅದ್ರ ಜೊತೆಗೆ ಅಂಬೇಡ್ಕರ್ದ ಅವರ ಹೆಸರಲ್ಲೂ ಕೂಡ ಜಾತಿ ಹೊಡೆದು ವೋಟ್ ಬ್ಯಾಂಕ್ ಆಗಿ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ದು ಇರ್ತಕ್ಕಂಥ ಏನು ಚರಿತ್ರೆ. ಇವರು ನೋಡಿದ್ರೆ ಅದೇನೂ ನೋಡ್ತಾ ಇಲ್ಲ, ಯಾವತ್ತೂ ಆ ಒಂದು ಬಾ ಭಾವನೆಯನ್ನು ನೋಡಿಲ್ಲ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಅವರು ಸುಮಾರು ಮುಸಲ್ಮಾನ್ ಬಾಂಧವರು ಕೂಡ ಜೊತೆಲಿ ಇಟ್ಕೊಂಡು ಅವ್ರಿಗೂ ಜೊತೆ ಕೆಲಸ ಕೆಲಸ ಮಾಡಿಕೊಂಡು ಭಾರತದಲ್ಲಿ ಎಲ್ಲರೂ ಒಂದೇ ಅಂತ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮುಸಲ್ಮಾನ್ ಬಾಂಧವರ ಜೊತೆ ಕೂಡ ಜೊತೆ ಇಟ್ಕೊಂಡು ಇವತ್ತು ಅವ್ರಿಗೂ ಕೂಡ ಜೊತೆ ಇಟ್ಕೊಂಡು ಸೇವೆ ಮಾಡ್ತಕ್ಕಂಥ ಬಡವ್ರಿಗೆ ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಯುಗಾದಿ ಹಬ್ಬ ಬರ್ತಾಯಿದೆ. ಯುಗಾದಿ ಹಬ್ಬಕ್ಕೂ ಕೂಡ ಸಾಕಷ್ಟು ನಮ್ಮ ಬಡವರಿದ್ದಾರೆ. ಸಾಕಷ್ಟು ಬಡವರಿಗೆ ಯುಗಾದಿ ಹಬ್ಬಕ್ಕೆ ಒಂದಷ್ಟು ಯುಗಾದಿ ಹಬ್ಬ ಮಾಡ್ತಕ್ಕಂಥ ಏನು ಹಬ್ಬಕ್ಕೆ ಒಂದಷ್ಟು ಸಾಮಗ್ರಿಗಳು ಕೊಡ್ತಕ್ಕಂಥ ಕಿಟ್ ಕೊಡ್ತಕ್ಕಂಥ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವತ್ತು ಸುಮಾ ಸುಮಾರು ಒಂದಷ್ಟು ಬಡವರಿಗೆಲ್ಲ ಒಂದಷ್ಟು ಪಾಸ್ ಕೊಟ್ಟು ಅವ್ರಿಗೆ ಟೋಕನ್ ಕೊಟ್ಟು ಬಂದು ಅವರು ಬಂದು ನಮ್ಮ ಆಫೀಸಿಗೆ ತೊಗೊಂಡೋಗಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಅವರು ಬಂದಿದ್ದಾರೆ. ಈಗ ಈಗಲೂ ಕೂಡ ಈಗ ನಾವು ಒಂದು ಕಿಟ್ ಕೊಡ್ತಕ್ಕಂಥ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಈ ಈ ಸಂದರ್ಭದಲ್ಲಿ ತಾವು ಎಲ್ಲ ಬಂದಿದ್ದೀರಿ, ಧನ್ಯವಾದಗಳು. ಈ ತಮ್ಮ ಮುಖಾಂತರ ಏನು ಈ ಒಂದು ನಮ್ಮ ಶ್ರೀರಾಮನವಮಿ ಬರ್ತಾ ಇದೆ, ಅದ್ರ ಜೊತೆಗೆ ಏನು ಈಗ ನಮ್ಮ ಯುಗಾದಿ ಇದೆ, ಯುಗಾದಿ ಹಬ್ಬ ಎಲ್ರಿಗೂ ಹರ್ಷ ತರಲಿ. ಇವತ್ತು ಚಿಗುರು ಹೆಂಗೆ ಬರ್ತಾ ಇದೆ ಅದೇ ಥರ ಎಲ್ಲರೂ ಬಾಳು ಹಸನಾಗಲಿ ಅಂತ ಹೇಳಿ ಈ ಮುಖಾಂತರ ತಮ್ಮ ತಮ್ಮ ತಮ್ಮೊಂದಿಗೆ ಇವತ್ತು ಕೂಡ ತಮಗೂ ಕೂಡ ವಿಶೇಷವಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಸಾಕಷ್ಟು ಕಾಲಾವಕಾಶ ಕಡಿಮೆ ಇದ್ದಿದ್ದರಿಂದ ಹಳ್ಳಿ ಭಾಗಕ್ಕೆ ಕೊಡೋಕ್ಕಾಗ್ತಾ ಇಲ್ಲ.
ಸರ್, ಕಾರ್ಯಕ್ರಮ.
ಈಗ ನಗರದಲ್ಲಿರ್ತಕ್ಕಂಥ ಎಲ್ಲ ಕುಟುಂಬಗಳಿಗೆ, ಬಡ ಕುಟುಂಬಗಳಿಗೆ ಇವತ್ತು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಬ ಬ ಹಬ್ಬಗಳಿಗೆ ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಬಡ ಜನಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊತೀವಿ.
ಈಗ ಅಂದಾಜು
ನಮ್ಮ ಅಲ್ಪಸಂಖ್ಯಾತರಿಗೆ, ಮುಸ್ಲಿಂ ಬಾಂಧವರಿಗೆ ಒಂದು ಐನೂರು ಫ್ಯಾಮಿಲಿ ಕೊಟ್ಟಿದ್ವಿ. ಇವತ್ತು ಇಲ್ಲಿ ಒಂದು ಸಾಕಷ್ಟು ಒಂದು ಸಾವಿರದ ಐನೂರು ಎರಡು ಸಾವಿರ ಕಿಟ್ಗಳನ್ನು ಇವತ್ತು ಇಲ್ಲಿ ಕೊಡ್ತಾ ಇದ್ವಿ. ಅಲ್ಲಿ ಹಬ್ಬಕ್ಕೆ ಆಗ್ತಕ್ಕಂಥ ಸಾಮಗ್ರಿ ಏನು ಯುಗಾದಿಗೆ ವಿಶೇಷವಾಗಿ ಮಾಡ್ತಕ್ಕಂಥದ್ದು ಒಬ್ಬಟ್ಟನ್ನು ಮಾಡ್ತಾರೆ. ಒಬ್ಬಟ್ಟು ಹಬ್ಬ ಯುಗಾದಿ ಹಬ್ಬ. ಆ ಅದಕ್ಕೆ ಆಗಿರ್ತಕ್ಕಂಥ ಬೆಲ್ಲ ಇರ್ಬೋದು, ಬೇಳೆ ಇರ್ಬೋದು, ತುಪ್ಪ ಇರ್ಬೋದು, ಎಣ್ಣೆ ಇರ್ಬೋದು, ಮೈದಾ ಇರ್ಬೋದು, ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಅಕ್ಕಿ ಇರ್ಬೋದು, ಎಲ್ಲ ಸೇರಿಸಿ ಒಂದು ಕಿಟ್ಟಲ್ಲಿ ಹಾಕಿ ಒಂದು ಕುಟುಂಬಕ್ಕಾಗಷ್ಟು ಕೊಡ್ತಾಯಿದ್ವಿ. ಕೊಡೋದಿದೆ. ಅಲ್ಪಸಂಖ್ಯಾತರು ಕೂಡ ಆದ್ಯತೆ ಕೊಡ್ತೀವಿ. ಒಂದು ಮನೆಯಲ್ಲಿನೇ ನಾಲ್ಕು ದಾರಿ, ಇನ್ನು ರಾಜಕೀಯ ಪಕ್ಷದಲ್ಲಿ ಹೇಳ್ಬೇಕಾ ನೂರಾರು ದಾರಿ ಇದೆ. ಇಂಥ ಇರ್ತಕ್ಕಂಥ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ನಮ್ಮ ಪಕ್ಷ ಶಿಸ್ತಿನ ಪಕ್ಷ. ಈಗ ಯಾರೇ ಇರ್ಬೋದು, ಪರ ವಿರೋಧ ಇರ್ತಕ್ಕಂಥವ್ರು ಎಲ್ಲರಿಗೂ ಈಗ ಹೈಕಮಾಂಡಿಂದ ನೋಟಿಸ್ ಹೋಗಿದೆ, ವಿಚ ಎಲ್ಲ ಒಂದು ವಿವರ ಕೇಳಿದ್ದಾರೆ. ಯಾವುದೇ ಮುಲಾಜಿಲ್ದ್ರ ಪಕ್ಷಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋರಿಗೆ ಈಗ ಆಲ್ರೆಡಿ ಕೊಟ್ಟಿರ್ತಕ್ಕಂಥ ಏನು ತೀರ್ಮಾನ ತೀರ್ಪಿದೆ, ತಾವೆಲ್ಲ ನೋಡಿದಿರ. ಪಕ್ಷದಲ್ಲಿ ಪಕ್ಷಕ್ಕಿಂತ ಯಾರು ದೊಡ್ಡವರಿಲ್ಲ, ಪಕ್ಷನೇ ನಿರ್ಣಾಯಕ. ಪಕ್ಷ ಹೇಳ್ತಕ್ಕಂಥ ಪಕ್ಷಗಳ ಒಂದು ನಿಯಮಗಳಲ್ಲಿ ಪಕ್ಷಕ್ಕೆ ಯಾರು ಬದ್ಧವಾಗಿರ್ತಾರೆ ಅವರಿಗೆ ಪಕ್ಷದಲ್ಲಿ ನೆಲೆ ಇರ್ತಕ್ಕಂಥದ್ದು. ಬಿ ಜೆ ಪಿ ಪಕ್ಷ ಯಾವುದೇ ಕಾರಣಕ್ಕೆ ಯಾರನ್ನೂ ಯಾವುದೇ ಮುಲಾಜ್ ಮೇಲೆ ಪಕ್ಷ ಇಟ್ಕೊಳ್ಳಲ್ಲ.
ರಾಜ್ಯದಲ್ಲಿ.
ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ನೋಟಿಸ್ ಕೊಟ್ಬಿಟ್ಟು ಅವ್ರಿಗೆಲ್ಲ ಒಂದು ಉತ್ತರ ಕೊಡಬೇಕು ಅಂತ ಗಡುವು ಕೊಟ್ಟಿದ್ದಾರೆ. ಮೋಸ್ಟ್ಲಿ ಅವರೆಲ್ಲ ಈಗಾಗಲೇ ಉತ್ತರ ಕೊಟ್ಟಿರ್ಬೋದು. ಎಲ್ಲರಿಗೂ ಕೊಟ್ಟಿದ್ದಾರೆ. ಯಾರ್ಯಾರು ಪಕ್ಷದಲ್ಲಿ ಪಕ್ಷಾಂತರ ಪಕ್ಷದಲ್ಲಿ ಇರ್ತಕ್ಕಂಥ ವಿರುದ್ಧ ಕಾರ್ಯಕ್ರಮ ಮಾಡ್ತಕ್ಕಂಥವ್ರು, ಮಾತಾಡ್ತಕ್ಕಂಥವ್ರು ಎಲ್ಲರಿಗೂ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದಾರೆ. ಕೆಲವರಿಗೆ ಉಚ್ಚಾಟನೆಯೂ ಮಾಡಿದ್ದಾರೆ. ಪಕ್ಷ ಯಾವುದೇ ಮುಲಾಜ್ ಮೇಲೆ ಒಂದು ಪಕ್ಷನ ಕಟ್ತಕ್ಕಂಥ ಮುಲಾಜು ಇಟ್ಕೊಂಡು ಕಟ್ತಕ್ಕಂಥದ್ದೆಲ್ಲ ಪಕ್ಷ ಮುಲಾಜು ಮಾಡೋದಿಲ್ಲ. ಪಕ್ಷ ಗಟ್ಟಿ ಇದೆ. ಬಿ ಜೆ ಪಿ ಪಕ್ಷ ಸಿದ್ಧಾಂತಗಳ ಪಕ್ಷ.
ಬೂತ್ ಬೂತಲ್ಲಿರ್ತಕ್ಕಂಥ ಬೂತ್ ಕಮಿಟಿ ಎಲ್ರಿಗಿನ್ನ ದೊಡ್ಡ ಲೀಡರ್ಗಳು, ಅವ್ರಿಗಿನ್ನ ದೊಡ್ಡ ಲೀಡರ್ಗಳು ಯಾರಿಲ್ಲ. ಬೂತ್ ತಳಮಟ್ಟದಲ್ಲಿ ಬೂತ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬೂತ್ಗಳಲ್ಲಿ ಇರ್ತಕ್ಕಂಥ ನಿಂತ್ಕೊಂಡು ಓಟ್ ಹಾಕ್ತಕ್ಕಂಥ ಲೀಡರ್ಗಳೇ ಇವತ್ತು ಏನಿದ್ರೂ ಲೀಡರ್ಗಳು. ಅದ್ರ ಜೊತೆಗೆ ಯಾರೆಲ್ಲ ಬಂದು ಮಾಡಬೇಕಂತ ಹೇಳ್ತಾರೆ, ಕೈ ಜೋಡಿಸ್ಬೇಕಂತಾರೆ, ಅವರಿಗೆ ನಾಳೆ ಬೆಳಿಗ್ಗೆ ಅದರದ್ದು ಫಲಿತಾಂಶ ಸಿಗುತ್ತೆ. ಜಿಲ್ಲೆಯಲ್ಲಿ ಶಿಡ್ಲಘಟ್ಟಕ್ಕೆ ಯಾವತ್ತೂ ಆದ್ಯತೆ ಕೊಡದೆ ಕೊಡದೇ ಇರತಕ್ಕಂಥದ್ದು ಎಲ್ಲರ ಗಮನಕ್ಕೂ ಬಂದಿದೆ. ನಾವು ಹೇಳಿದ್ದೀವಿ, ಸಾಕಷ್ಟು ಲೀಡರ್ಗಳು ಹೇಳಿದ್ದಾರೆ. ಜಿಲ್ಲೆ ತಾಲೂಕಲ್ಲಿ ಎಲ್ಲ ತಾಲೂಕಿಗೂ ಎರಡೆರಡು ಬಾರಿ ಒಂದು ಬಾರಿ ಕೊಟ್ಟಿದ್ದಾರೆ, ಜಾತಿವಾರು ಕೊಟ್ಟಿದ್ದಾರೆ. ಶಿಡ್ಲಘಟ್ಟಕ್ಕೆ ಇದುವರೆಗೂ ಕೊಟ್ಟಿಲ್ಲ. ಈಗಿರ್ತಕ್ಕಂಥ ಮೆರಿಟ್ಸಲ್ಲಿ ಮ್ಯಾಥಮೆಟಿಕ್ಸ್ ಮಾಡಿ ರಾಮಚಂದ್ರಗೌಡರು ಕೊಡ್ಬೋದು ಕೊಡ್ಬೋದು ಅಂತಕ್ಕಂಥದ್ದು ಮೇಲಿನವರೆಗೂ ಹೋಗಿರ್ತಕ್ಕಂಥದ್ದು ನಿಜ. ಇದು ಇದಕ್ಕೆ ಮೇಲೆ ಏನು ಮಾಡ್ಬೇಕಂತಕ್ಕಂಥದ್ದು ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥದ್ದು. ಅವರೇನು ತೀರ್ಮಾನ ಮಾ ತೊಗೊಂಡು ಮಾಡ್ತಾರೆ, ಅದಕ್ಕೆಲ್ಲ ನಾವು ಬದ್ಧವಾಗಿ ಕೆಲಸ ಮಾಡೋಕ್ಕೆ, ಪಕ್ಷ ಕಟ್ಟೋಕ್ಕೆ ನಾವೆಲ್ಲ ರೆಡಿ ಇದ್ದೀವಿ.